ಇತ್ಯಾದಿ. ಸುಮಾರು ಒಂದು ವರ್ಷ ಆಯಿತು ಈ ಸಿನಿಮಾ ಸ್ಟಾರ್ಟ್ ಆಗಿ. ಇದೇ ಸ್ಟೇಜಲ್ಲಿ ಮುಹೂರ್ತ ಮಾಡಿದ್ವಿ. ಹಲವಾರು ಕಷ್ಟಗಳನ್ನ ದಾಟ್ಕೊಂಡು, ತುಂಬ ಅನುಭವಗಳನ್ನು ಕಲ್ತ್ಕೊಂಡು ಈ ಸಿನಿಮಾ ಕಂಪ್ಲೀಟ್ ಆಗಿ, ಇವಾಗ ಸೆನ್ಸಾರ್ ಆಗಿ 26ನೇ ತಾರೀಕು, ಈ ತಿಂಗಳು 26ನೇ ತಾರೀಕು ರಿಲೀಸಿಗೆ ರೆಡಿ ಆಗ್ತಿದೆ. ಇಲ್ಲಿ ಮೊದಲನೇ thanks ನಾನು ಯಾರಿಗೆ ಹೇಳ್ಬೇಕಂದ್ರೆ ನಮ್ಮ ಮೀಡಿಯಾದವ್ರಿಗೆ ಹೇಳಬೇಕು ಪರ್ಟಿಕ್ಯುಲರ್ ಆಗಿ. ಯಾಕಂದರೆ ಮೂರು ಫಂಕ್ಷನ್ ನಾನು ಮಾಡಿದ್ದೀನಿ. ಮೂರು ಫಂಕ್ಷನಲ್ಲೂ ನನಗೆ ನನ್ನ ಟೀಮಕ್ಕಿಂತ ಹೆಚ್ಚು ಸಪೋರ್ಟ್ ಕೊಟ್ಟಿದ್ದೀರ. ಬಟ್ ನನಗೆ ಹ್ಯಾಪಿ ಆಗೋ ಥರ ಒಂದು ಸಪೋರ್ಟ್ ಕೊಟ್ಟಿದ್ದೀರ. ಅದಕ್ಕೆ ಯಾವತ್ತೂ ನಿಮಗೆ ಚಿರಋಣಿಯಾಗಿರ್ತಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಒಂದು ಮನುಷ್ಯ ಭೂಮಿಗೆ ಹುಟ್ಟುವಾಗ ಬ್ರಹ್ಮ ಅವರ ಹಣೆ ಬರನ ಬರಿತಾನೆ. ಭೂಮಿಗೆ ಮಗು ಬಂದ ಮೇಲೆ ಅದನ್ನ ಒಳ್ಳೆ ಬುದ್ಧಿನ ಕಲಿಸಿ ಅದನ್ನ ಸೊಸೈಟಿಗೆ ತಲುಪಿಸೋ ಕರ್ತವ್ಯನ ಒಂದು ತಾಯಿ ತಂದೆ ಮಾಡ್ತಾರೆ. ಆ ತಾಯಿ ತಂದೆ ಬೆಳೆಸಿದ ಮೇಲೆ ಆ ಸೊಸೈಟಿ ಅವ್ರನ್ನ ಪ್ರೀತಿಯಿಂದ ಸ್ವೀಕರಿಸಿ ಅವ್ರಿಗೆ ಒಳ್ಳೆ ದಾರಿ ತೋರಿಸ್ಬೇಕು, ಅವ್ರನ್ನ ಕೈ ಹಿಡಿಬೇಕು. ಅದೇ ನೀವು ನಮ್ಮ ಮೀಡಿಯಾದವರು. ಈ ಸಿನಿಮಾದ ಹಣೆ ಬರನ ಬರೆದಿದ್ದು ನಾನಾಗಿದ್ರು ಕೂಡ ಆ ಸಿನಿಮಾನ ಒಳ್ಳೆ ರೀತಿಯಲ್ಲಿ ಬೆಳೆಸಿ ಯಾವುದೇ ಥರ ಅಡೆತಡೆ ಬಂದ್ರೂ ಅದನ್ನ ಕ್ಯಾರಿ ಮಾಡಿಕೊಂಡು ಸಿನಿಮಾನ ಕಂಪ್ಲೀಟ್ ಮಾಡಿ ಇವತ್ತು ರಿಲೀಸ್ ತನಕ ಸಪೋರ್ಟ್ ಮಾಡಿರೋ ನನ್ನ ಪ್ರೊಡ್ಯೂಸರ್ ಮಗೇಂದರ್ ಸರ್ಗೆ ಒಂದು thanks ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಆ ಮಗುನ ನಿಮ್ಮ ಮುಂದೆ ತಲುಪಿಸ್ತಾ ಇದ್ದೀನಿ. ನೀವು ನಮ್ಮನ್ನು ಕೈ ಹಿಡಿದು ನಡೆಸ್ಬೇಕಂತ ನಾನು ನಿಮ್ಮನ್ನು ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ. ಅದೇ ಥರ ಈಗ ಸಿನಿಮಾ ಅನ್ನೋದು ಎಲ್ಲರೂ ಮಾಡ್ತಾರೆ. ಪ್ರತಿಯೊಬ್ಬರು ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಹೇಳ್ಕೊಳ್ಳೋದೇನು, ನನ್ನ ಸಿನಿಮಾ ಬ್ಯೂಟಿಫುಲ್ ಆಗಿರುತ್ತೆ, ನಮ್ಮದು 100 ಡೇಸ್ ಓಡುತ್ತೆ. ಅವ್ರವ್ರ ಕಾನ್ಫಿಡೆನ್ಸ್, ಪಾಪ ಅವ್ರವ್ರು ಕಷ್ಟಪಟ್ಟಿರ್ತಾರೆ. ಬಟ್ ನಾನು ಆ ಮಾತನ್ನು ಹೇಳೋದಿಲ್ಲ. ಯಾಕಂದರೆ ಆಡಿಯನ್ಸ್ ಹೇಳ್ತಾರೆ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಟ್ಟಕ್ಕೆ ಆಡಿಯನ್ಸ್ಗೆ ಇಷ್ಟ ಆಗೋ ಥರ ಒಂದು ಸಿನಿಮಾ ಮಾಡಿದೆ ಅಂತ ತುಂಬ ಕಾನ್ಫಿಡೆನ್ಸ್ ಆಗಿದ್ದೀವಿ. ಆಮೇಲೆ ನನ್ನ ಪ್ರೊಡ್ಯೂಸರ್ ನಮ್ಮ ಟೀಮಲ್ಲಿ ಕೂಡ ಸುಮಾರು ಒಂದು 50 ಸತಿ ಈ ಸಿನಿಮಾನ ನೋಡಿದ್ದಾರೆ. 50 ಸತಿನಲ್ಲಿ ಅಟ್ಲೀಸ್ಟ್ ಒಂದು ಸತಿನಾದ್ರು ಬೋರ್ ಹೊಡಿಬೋದು. ಬಟ್ ನಮ್ಗೆ ಆ ಥರ ಏನು ಅನ್ನಿಲ್ಲ. ನಮಗೆ ಹಂಗೆ ಅನ್ನುವಾಗ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ ಅಂತ ಖಂಡಿತಾಗಿ ಆ ಭಗವಂತ ಮೇಲೆ ಭಾರ ಹಾಕ್ತಾ ಇದ್ದೀನಿ. ಅದಕ್ಕೆ ದಾರಿ ತೋರಿಸ್ಬೇಕಾಗಿರೋದು ನೀವುಗಳು. ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್. ಇದೇ ತಿಂಗಳು 26ನೇ ತಾರೀಕಿಗೆ ಟೋಟಲಿ ಇಡೀ ಎಂಟೈರ್ ಕರ್ನಾಟಕ ಒಂದು ಮಿನಿಮಮ್ ಅಂದ್ರೆ ಕೂಡ ಒಂದು 50 ಥಿಯೇಟರ್ಸ್ ಹತ್ರ ನಾವು ರಿಲೀಸ್ ಮಾಡೋಕ್ಕೆ ನನಗೆ ಸಪೋರ್ಟ್ ಮಾಡಿರೋ ನನ್ನ ಡಿಸ್ಟ್ರಿಬ್ಯೂಟ್ರು ಮರಿಸ್ವಾಮಿ ಸರ್ಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ನಾನು 2010ರಲ್ಲಿ ಸಿನಿಮಾ ಒಳಗೆ ಬಂದಿದ್ದೀನಿ ಸರ್. ಎಷ್ಟೋ ಜನ ಸಿನಿಮಾ ಒಳಗೆ ಬಂದಾಗ ಸಿನಿಮಾನ ಶೂಟಿಂಗ್ ಮಾಡ್ತಾರೆ, ಶೂಟಿಂಗ್ ನಿಂತೋಗುತ್ತೆ, ಪೋಸ್ಟ್ ಪ್ರೊಡಕ್ಷನ್ ಮಾಡ್ತಾರೆ, ಪೋಸ್ಟ್ ಪ್ರೊಡಕ್ಷನ್ ನಿಂತೋಗುತ್ತೆ, ರಿಲೀಸ್ ಆಗೋದೇ ಇಲ್ಲ. ಆದರೆ ನನ್ನ ಮೊದಲನೇ ಸಿನಿಮಾ ಏನು ಗೊತ್ತಿಲ್ಲದೆ ಇಂಡಸ್ಟ್ರಿಗೆ ಬಂದಾಗ ನನ್ನನ್ನು ಕೈ ಹಿಡಿದು ನೀನು ಹೆದರ್ಬೇಡಪ್ಪ ಅಂತ ಹೇಳಿ ಆ ಸಿನಿಮಾನ ರಿಲೀಸ್ ಮಾಡಿಕೊಟ್ಟು ನಾನು ಕೊಟ್ಟಿದ್ದನ್ನು ಇಸ್ಕೊಂಡು ನನಗೆ ದಾರಿ ತೋರಿಸಿರೋರು ಮರಿಸ್ವಾಮಿ ಸರ್ 2016 ಜನವರಿ 15ನಲ್ಲಿ. ಆಮೇಲೆ ಎರಡನೇ ಸಿನಿಮಾ 2019 ಏಪ್ರಿಲ್ 12ಲ್ಲಿ ಅವರೇ ರಿಲೀಸ್ ಮಾಡಿದ್ರು. ಮೂರನೇ ಸಿನಿಮಾನು ಅವ್ರ ಕೈಗೆ ಒಪ್ಸಿದ್ದೀನಿ. ಅವರು ನಮ್ಮನ್ನು ಪದೇ ಪದೇ ಉಳಿಸ್ತಾನೆ ಇದ್ದಾರೆ. ಅವ್ರಿಗೂ ಒಂದು ಈ ವೇದಿಕೆ ಮೇಲೆ ಒಂದು ಥ್ಯಾಂಕ್ಸನ್ನು ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ.
ಈಗ ನೀವು ಏನು ಸಪೋರ್ಟ್ ಮಾಡ್ತಾ ಇದ್ರು, ಈ ಸಪೋರ್ಟ್ ಸಿನಿಮಾ ರಿಲೀಸ್ ಆದ್ಮೇಲೂ ಕೂಡ ನಿಮ್ಮ ಸಪೋರ್ಟ್ ಇದೇ ಥರ ಇರಬೇಕಂತ ನಾನು ಇಷ್ಟಪಡ್ತಾ ಇದ್ದೀನಿ.
A very good afternoon to everybody here. ನಾನು ಮಹೇಂದ್ರನ್, ಇತ್ಯಾದಿ movie producer. This is my first movie and ತುಂಬ ಭಯ ಇತ್ತು ಮೂವಿ ಸ್ಟಾರ್ಟ್ ಮಾಡುವಾಗ. ಬಟ್ ಬಿಫೋರ್ ಆ್ಯಕ್ಚುಲಿ ಒಂದು 10 ವರ್ಷದಿಂದ ನಾನು ಇದರಲ್ಲಿ ರಿಸರ್ಚ್ ಮಾಡ್ತಾ ಇದ್ದೆ, ಆಲ್ಮೋಸ್ಟ್ 2012ರಲ್ಲಿ. ಆ್ಯಂಡ್ ಅಲ್ಲಿ ಒಬ್ಬರು ತಮಿಳ್ ಫಿಲ್ಮ್ ಇಂಡಸ್ಟ್ರಿಯಿಂದ ಒಬ್ಬರು ನನಗೆ ಸಿಕ್ಕಿದ್ರು. ಅವ್ರ ಮೂಲಕ ನನಗೆ ಈ ಇಂಟ್ರೆಸ್ಟ್ ಬಂತು, ಈ ಫಿಲ್ಮ್ ಒಂದು ಮಾಡಬೇಕು ಅಂತ. So almost it took me 10 years to understand ಈ ಫಿಲ್ಮ್ ಇಂಡಸ್ಟ್ರಿ ಹೆಂಗೆ ಕೆಲಸ ಮಾಡುತ್ತೆ ಅಂತ. ನಂದು ಒಂದು ಪಾಲಿಸಿ ಇದೆ, ಏನು ಮಾಡಿದ್ರು 1,000 ಸತಿ ಯೋಚನೆ ಮಾಡ್ಬೋದು, ಬಟ್ ಒನ್ಸ್ ಡಿಸೈಡ್ ಮಾಡಿಬಿಟ್ರೆ ಕಾಲು ಹಿಂದೆ ತೆಗಿಬಾರ್ದು. ಸೊ ನನಗೆ it took me almost 10 years. So ಸುಮಾರಷ್ಟು ಸ್ಟಡಿ ಮಾಡಿದೆ. ಸೊ ಇದರಲ್ಲಿ ಒಂದು ಗೊತ್ತಾಯಿತು, ಒಂದು 100 ಫಿಲ್ಮಲ್ಲಿ ಒಂದು 15 ಫಿಲ್ಮ್ ಮಾತ್ರನೇ ರಿಲೀಸ್ ಆಗುತ್ತೆ. ಅದರಲ್ಲೂ ಶೂಟಿಂಗಲ್ಲಿ almost majority of films stuck ಆಗುತ್ತೆ. ಸೊ ಇದೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಿದೆ. ಸೊ ರಿಸ್ಕ್ ಫ್ಯಾಕ್ಟರ್ಸ್ ತುಂಬ ಇತ್ತು. ರಿಸ್ಕ್ ಫ್ಯಾಕ್ಟರ್ಸನ್ನು ಅನಲೈಸ್ ಮಾಡಿಕೊಂಡು ಆದಷ್ಟು ಒಂದು ಮೆಚುರಿಟಿಯಿಂದ ಒಂದು ಪ್ರೊಡ್ಯೂಸರಾಗಿ ಹೆಂಗೆ ಹೆಂಗೆ ಇದು ಫಿಲಮನ್ನು ತೊಗೊಂಡು ಹೋಗೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದೆ. ಇದೆಲ್ಲ ನಾನು thanks ಹೇಳ್ಬೇಕಾಗಿರೋದು ಕೆಲವು ಜನ. ಅದ್ರಲ್ಲಿ ಮುಖ್ಯವಾದ ನನ್ನ ತಂದೆ ಮತ್ತು ನನ್ನ wife, because without their cooperation and support this is impossible. ಅದೇ ಥರ ನನ್ನ ಇನ್ನೊಬ್ಬರು friend, not only friend, my auditor, ನಮ್ಮ ಲೀಗಲ್ ಅಡ್ವೈಸರ್ ಎಲ್ಲರೂ. ಸೊ ಅವರು ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಈ ಸಪೋರ್ಟಿಂದಾನೇ ಇವತ್ತು ಈ ಸ್ಟೇಜಲ್ಲಿ ಇವಾಗ ನಿನ್ನ ಮುಂದೆ ಈ ಫಿಲ್ಮ್ ಕಂಪ್ಲೀಟ್ ಮಾಡಿ ನಿಂತಿದ್ದೀವಿ. ಆ್ಯಂಡ್ ಟ್ರಸ್ಟ್, ನಂಬಿಕೆ ಮಾತ್ರ ಇದನ್ನು ಮುಂದುವರಿಸುತ್ತೆ. ನಾನು ನನ್ನ ಡೈರೆಕ್ಟರ್ ಮೇಲೆ ಇಟ್ಟಿರೋ ನಂಬಿಕೆ, ಅವ್ರು ನನ್ನ ಮೇಲೆ ಇಟ್ಟಿರೋ ನಂಬಿಕೆ ಇದು ಇಷ್ಟು ಗಂಟೆ ನಮ್ಮನ್ನು ತೊಗೊಂಡು ಬಂದಿದೆ. ನಾನು ಸುಮಾರು ಸತಿ ಈ ಫಿಲ್ಮ್ ನೋಡಿದ್ದೀನಿ. ಆ್ಯಂಡ್ ಹೆಮ್ಮೆಯಿಂದ ಒಂದು ಹೇಳ್ಕೋಬೋದು, ಒಂದು ಒಳ್ಳೆ ಫಿಲ್ಮ್ ಮಾಡಿದ್ದೀನಿ ಅಂತ. And thanks to Yogaraj sir for that. That's all.
First of all ಎಲ್ರಿಗೂ ನಮಸ್ಕಾರ. I am really very proud and blessed to be a part of this press meet. First of all ನಾನು thanks ಹೇಳ್ಬೇಕಿರೋದು ಯೋಗರಾಜ್ ಸರ್ಗೆ. ಫಸ್ಟ್ ಟೈಮ್ ಅವರು ಹಾಸ್ಪಿಟಲಲ್ಲಿ ಮೀಟ್ ಮಾಡುವಾಗ ನನಗೆ ಈ ಥರ ಸ್ಟೋರಿ ಇದೆ ಅಮ್ಮ, ನಿಮಗೆ ಆ್ಯಕ್ಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳಿದ್ರು. I was like, ಇಲ್ಲ, ನಮ್ಮನೇಲಿ ಬಿಡಲ್ಲ, they are very strict. So ಆಗ ನೆಕ್ಸ್ಟ್ ಯೋಗರಾಜ್ ಸರ್ ಬಂದೇ ಮಾತಾಡಿ, he was motivating me in everything. ಈ ಸೀನ್ಸ್ ಚೆನ್ನಾಗಿ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನೆಕ್ಸ್ಟ್ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತ he was motivating me. ಅವರಿಂದಾನೇ ನಾನು ಇವತ್ತು ಇಲ್ಲಿ ಕುತ್ಕೊಂಡು ನಮ್ಮ ಫಿಲಮಲ್ಲಿ ಹೀರೋಯಿನ್ ಆಗಿ ನಾನು ಮಾಡಿದ್ದೀನಿ. So last year Jan 26 ಆ ಮೂಲೆನಲ್ಲಿ ಕೂತಿದ್ದೆ ನಾನು. ಲಾಸ್ಟ್ ಟೈಮ್ ಹೇಳಿರ್ತೀನಿ ಪ್ರೆಸ್ ಮೀಟಲ್ಲಿ, ಅಲ್ಲೇ ಕೂತಿರ್ತೀನಿ. ಸೊ ಇವತ್ತು ಇಲ್ಲಿ ಕೂತಿದ್ದೀನಿ, ನಂಗೆ ತುಂಬ ಖುಷಿ ಆಗ್ತಿದೆ. Thank you so much, sir, for that. He's multi talented, ಎಲ್ಲ ವರ್ಕ್ ಮಾಡ್ತಾರೆ. ಎಡಿಟಿಂಗ್ ಆಗಲಿ, ಕಲರಿಂಗ್, DI ಎಲ್ಲ ಮಾಡ್ತಾರೆ. Multi talent. Hats off for that, sir. Thank you so much. And second ಆಗಿ ನನ್ನ ಫ್ಯಾಮ್ಲಿಗೆ thank ಹೇಳ್ಬೇಕು. ಅಮ್ಮ ಆ್ಯಂಡ್ ತಮ್ಮ, they are the strength and backbone to me. ಅವ್ರಿಲ್ಲ ಅಂದರೆ ನನ್ನಿಂದ ಏನು ಮಾಡೋಕ್ಕಾಗಿಲ್ಲ. ಇವರಿಬ್ಬರು ಇಲ್ಲ ಅಂದರೆ I am nothing. ಇವಾಗ ನಾನು ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದಿಲ್ಲ. ಅಷ್ಟು ಸಪೋರ್ಟ್ ಮಾಡಿದ್ರು, ಅಷ್ಟು ಮೋಟಿವೇಟ್ ಮಾಡ್ತಿದ್ರು. Even my elder sister and my brother in law, ಅವ್ರಿಲ್ಲ ಅಂದರೆ ನಾನು ಇವತ್ತು ಇದ್ದಿಲ್ಲ. ಶೂಟಿಂಗ್ ಸ್ಪಾಟಲ್ಲೂ ಅಷ್ಟೇ, ಸೀನ್ ಚೆನ್ನಾಗಿ ಬಂದಿಲ್ಲ ಅಂದರೆ ಓಕೆ, ಅಮ್ಮನೂ they are doing and showing me, ಈ ಥರ ಮಾಡು, ಈ ಥರ ಮಾಡು, ನೆಕ್ಸ್ಟ್ ಚೆನ್ನಾಗಿ ಮಾಡ್ಕೋ, ಪರವಾಗಿಲ್ಲ, ಏನೋ ಟ್ರೈನ್ ಮಾಡ್ಕೊಳ್ಳೋಣ ಬಿಡು ಅಂತ. So I wanted to thank my mom and my brother for that. Producers, I want to thank him, and whole team, I wanted to thank him.
ಎಲ್ರಿಗೂ ನಮಸ್ಕಾರ. ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಮೊದಲನೇದಾಗಿ ನಮ್ಮ ಅವಕಾಶ ಕೊಟ್ಟಂಥ ನಮ್ಮ ಯೋಗರಾಜ್ ಸರ್ಗೆ ಮತ್ತು ಮಹೇಂದ್ರನ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಲ್ಲ ಬಂದಿರೋಂಥ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಪಾತ್ರ ನಂದು ಆದಿ ಅಂತ. ಒಂದು ಫಸ್ಟ್ ಹಾಫಲ್ಲಿ ಕಾಲೇಜ್ ಸ್ಟೂಡೆಂಟ್ ಪಾತ್ರ ಇರ್ತದೆ, ಮತ್ತು ಸೆಕೆಂಡ್ ಹಾಫಲ್ಲಿ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದೀನಿ ಸರ್.